ಅನ್ಯಾಯಕ್ಕೊಳಗಾದ ಹೆಣ್ಣು ಮಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. We want, we want, we want, we want, we want. ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ, ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ, ದಲಿತ ವಿರೋಧಿ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೇಕೇ ಬೇಕು. ನಾವು ರಿಕ್ವೆಸ್ಟ್ ಮಾಡ್ತೇವೆ. ನಿನ್ನ ಏನ್ ಏನ್ ಕೊಡ್ತೀವಿ ಸರ್? ಹೌದು ಸರ್, ಸರ್,
ಯಾಕ ಯಾಕೆ ಸರ್?
ಅದು ಹೆಂಗ ಸರ್? ಪಾರ್ಟಿದವ್ರಿಗೆ ಒಂದು ಸಂಘಟನೆ
ನಾವು ನೋಡಿದ ವಿಡಿಯೋ ನಿಮ್ಗೆ ತೋರಿಸ್ತೇವೆ, ಅಪ್ಡೇಟ್ ಮಾಡ್ತೇವೆ ನಾವು.
ಸರ್
ಇಲ್ಲ, ಅದು ತಪ್ಪಾಯ್ತು ಸರ್, ನೀವು ಮಾಡೋದು ತಪ್ಪಾಯ್ತು.
ಸರ್, ಎವಿಡೆನ್ಸ್ ಅದ. ನಿನ್ನೆ ಜೆಡಿಎಸ್ ಪಕ್ಷದವರು ಹೋರಾಟ ಮಾಡಿದ್ರು, ಅವರಿಗೊಂದು ಕಾನೂನು ಹಾ, ಮಾಡಿದ್ರು.
ಅದಕ್ಕಿಂತ ಮುಂಚೆ ಬಿಜೆಪಿ ಹೋರಾಟ.
ಯಾಕೆ
ಬಿಡ್ರಿ, ಒಳಗ್ ಬಿಡ್ರಿ.
ದಲಿತ ವಿರೋಧಿ ಈಶ್ವರ್ ಖಂಡ್ರೆಗೆ ಹೇಳಿ ಧಿಕ್ಕಾರ, ಕಾಂಗ್ರೆಸ್ ಪಕ್ಷಕ್ಕೆ.
ಕರ್ನಾಟಕ ಎಲ್ಲರೂ ದಲಿತ ವಿರೋಧಿ ಸರ್ಕಾರ ಅಂತ ಇದ್ ಹೇಳ್ತಿರು. ಪೈಲೆ ದಲಿತ ವಿರೋಧಿ ಸರ್ಕಾರಗಳವ, ಬಾಬಾ ಸಾಹೇಬ್ ಸಂವಿಧಾನ ವಿರೋಧಿ ಸರ್ಕಾರಗಳವ, ಅದಕ್ಕೆ ಬದಲಾಯಿಸ್ಬೇಕು. ಕಾಂಗ್ರೆಸ್ ಸರ್ಕಾರ ದಲಿತ ಪರವಾಗಿರ್ತದ, ಇವ್ರು ಯಾವಾಗ ಬಿ ದಲಿತರ ಪರವಾಗಾರ ಅಂತ ಹೇಳಿದ್ರು ಕೂಡ ಯಾವ ಸರ್ಕಾರ ದಲಿತ ವಿರೋಧಿ ಅಂತ ಹೇಳ್ತಾರೆ ಅವ್ರು ಇವತ್ತು ನಾವ್ ಯಾರು ನಮ್ಮಿಂದ ಗೆದ್ದಾರ ಅವ್ರ ಇವತ್ತು ನಮ್ಮ ವಿರೋಧಿ ಆಗ್ಬಿಟ್ರ. ಹಂಗಾಗಿ ಇವತ್ತು ಭಾಲ್ಕಿ ತಾಲೂಕದಾಗ ಬಹಳಷ್ಟು ಕಷ್ಟಗಳು ದಲಿತರಿಗೆ. ಯಾರು ನಮ್ಗೆ ಹೊಡೆದಕ್ರು ಯಾರು ಕೇಳೋರಿಲ್ಲ. ನಾವೆಲ್ಲ ಇವತ್ತು ಅನಾಥರಿದ್ದು. ಸಂವಿಧಾನ ಬಾಬಾ ಸಾಹೇಬ್ರು ಅಂಬೇಡ್ಕರ್ ಸಾಹೇಬ್ರು ಇದ್ರು ಕೂಡ ನಾವೆಲ್ಲವೂ ನಮ್ ನಮ್ಮ ಪರವಾಗಿದ್ರು ಕೂಡ ನಮ್ಮ ನ್ಯಾಯ ಕೂಡ ಯಾರು ಇಲ್ಲ. ನಾವ್ ಏನ್ರ ಕೇಳಕ್ ಹೋದ್ರೆ ತಕ್ಲೀಫ್ ಅನಿಸ್ತದ. ನಮ್ ಜಾಗದಾಗ ಅವ್ರ ಅಕ್ಕ ತಂಗಿ ಅಣ್ಣ ತಮ್ಮರಿಗೆ ಆದಾಗ ಆ ತರದ ಅವಸ್ಥೆ ಗೊತ್ತಿರ್ತದ ಅವ್ರಿಗೆ. ಇವತ್ ನಮಗಾಲತ್ತ ಅವ್ರಿಗೆ ಏನೋ ತರ್ತಾರ ಹೊಂಟ್ರ, ನಾಳೆಗೆ ಅವ್ರಿಗೆ ಆದಾಗ ಅದ್ರ ತಕ್ಲೀಫ್ ಗೊತ್ತಾಯ್ತದ. ನಾವು ನ್ಯಾಯಯುತ ಹೋರಾಟ, ನಾವು ಯಾವ್ದು ಜಾತಿ ಧರ್ಮದ ವಿರೋಧ ಇಲ್ಲ. ನಾವು ಸಂವಿಧಾನ ಏನ್ ನ್ಯಾಯ ಹೇಳದ ಬಾಬಾ ನಾವು ಹೋರಾಟ ಮಾಡ್ರ. ನಮಗ ಅನ್ಯಾಯ ಅಲ್ಲದ ಇವತ್ತು ದಲಿತರೇ ನಮ್ದು ಹೋಮ್ ಮಿನಿಸ್ಟರ್, ಇವತ್ತು ನಮ್ಗೆ ನ್ಯಾಯ ಸಿಗೋಂಟ್ರು, ನಾವು ನ್ಯಾಯ ಕೇಳತ್ತಿದ್ದೇವು. ಹಂಗಾಗಿ ಇವತ್ತು ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಏನು ಭಾಲ್ಕಿ ತಾಲೂಕಿನ ರಾಜಪ್ಪ ಗೌಡಗಾಂವ್ ಗ್ರಾಮದಾಗ ಅಂತ ದುರಂತದ ಒಬ್ಬಾಕಿ ಹೆಣ್ಮಗಳಿಗೆ ಹಲ್ಲೆ ಹೊಡೆದ್ರೆ ಅಂತ ಹೇಳ್ತಾರ. ಆಯ್ತು, ಮಾತಾಡ. ಆದ್ರೆ ಅದ್ರ ಬಗ್ಗೆ ಇವತ್ತು ನಮ್ಮ ಲೀಡರ್ಗಳೆಲ್ಲ ಮಾನ್ಯ ಕಾಂಗ್ರೆಸ್ ಸರ್ಕಾರಕ್ಕ ನಮ್ಮ ಮುಖ್ಯಮಂತ್ರಿ ಅವರು ದಲಿತ ವಿದ್ಯೆ ಅಂತ ಹೇಳ್ಕೊತಾರ. ಮುಖ್ಯಮಂತ್ರಿ ವಿಷಯ ಬಂದಾಗ ದಲಿತ ವಿದ್ಯೆ ಅಂತ ಹೇಳ್ಕೊತಾರ. ದಲಿತರ ರಕ್ಷಣೆಗೆ ಮುಖ್ಯಮಂತ್ರಿ ಬಂದ್ರಲ್ರು, ಹೋಮ್ ಮಿನಿಸ್ಟರ್ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರು ಅಂದ್ರಲ್ರು, ನಮ್ಮ ಎಚ್ ಸಿ ಮಹದೇವಪ್ಪ ಸಾಹೇಬ್ರು ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿರ. ಪಲ್ಲೆ ಇವ್ರು ನಮ್ಮವ್ರಿ ನಾವು ನ್ಯಾಯ ಕೇಳತ್ತಿದ್ದೇವು. ಹಂಗಾಗಿ ಇವತ್ತ ಈ ವಿಷಯ ಕುರಿತು ನಮ್ಮ ಆ, ಸಂಘಟನೆಯ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ ರಾಜ್ಕುಮಾರ್ ಮೂಲಭಾರತಿ ಅವರು ಈ ಸಂಘ ಇವತ್ತಿನ ಒಂದು ಹೋರಾಟದ ಕುರಿತು ಅವ್ರು ಮಾತಾಡ್ತಾರೆ. ದಯಮಾಡಿ ಎಲ್ಲರೂ ಶಾಂತಿಯುತವಾಗಿ ಕೇಳಬೇಕಾಗಿ ಕೇಳ್ಕೊತೀನಿ.
ವಿವಿಧ ದಲಿತ ಸಂಘಟನೆಗಳ ವತಿಯಿಂದ ಏನು ರಾಚಪ್ಪ ಗೌಂಡ್ಗಾಂವದಲ್ಲಿ ಏನು ಹಲ್ಲೆ ಆಗ್ಯದ ಮಹಿಳೆಗೆ, ಅವ್ರೇನದ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಏನದ ಚಿಕಿತ್ಸೆ ಪಡೆಯುತ್ತಿದ್ದಾರ. ಅದೇನದ ಕೂಡಲೇ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅಲ್ಲಿ ಹೋಗಿ ಪರಿಶೀಲಿಸಿ ಯಾವ ತಪ್ಪದ, ಯಾವ್ದು ಕರೆಕ್ಟ್ ಅದ, ಯಾವ ಸುಳ್ಳದ, ಅದು ಸತ್ಯ ಸತ್ಯತೆ ಅನ್ನೋದನ್ನ ಕಂಡು ಹಿಡ್ದು ಯಾರು ತಪ್ಪು ಮಾಡಿದಾರ ಅಂತ ಅಧಿಕಾರಿಗೆ ಏನದ ಕೂಡಲೇ ಏನದ ಅಮಾನತ್ ಮಾಡಕ ಸರ್ಕಾರಕ್ಕೆ ಏನದ ಶಿಫಾರಸ್ ಮಾಡಬೇಕು. ಶಿಫಾರಸ್ ಮಾಡಲು ಏನದ ವಿಳಂಬ ಮಾಡಿದ್ರ ಹಂತ ಹಂತವಾಗಿ ಏನದ ನಾವು ಕಾನೂನು ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತೇನೆ ಬಂಧುಗಳೇ.
ನಮ್ಮ ಬೀದರ್ ಜಿಲ್ಲೆಯ ಏನು ಭಾಲ್ಕಿ ತಾಲೂಕ, ಭಾಲ್ಕಿ ತಾಲೂಕಿನಲ್ಲಿ ಇತ್ತೀಚೆಗೆ ಅಂದ್ರೆ ಅಲ್ಲೇನು ಡಿ ಎಸ್ ಪಿ ಬಂದಾರ, ಹೊಣೆಗಾರಾಗಿರ್ತಾರೆ. ಯಾಕಂತ ಹೇಳಿದ್ರೆ ಸುಮಾರು ಕೇಸಸ್ಗಳಿಗೆಲ್ಲ ನೋಡಿದಾಗ ಭಾಲ್ಕಿ ತಾಲೂಕದಲ್ಲಿ ಅವ್ರು ಬಂದಾಗಿಂದ ಹಿಡಿದು ಇತ್ತೀಚೆಗೆ ನೋಡಿದ್ರೆ ನಾಮಕೆ ವಾಸ್ತೆ ಏನದಂದ್ರೆ ಎಫ್ ಆರ್ ಅದು ಎಫ್ ಆರ್ ಅಂತೂ ಹಾಕ್ಲಕ್ ಹೋಗಲ್ಲ. ಆದರೂ ಕೂಡ ಏನದ ಅಂತಂದ್ರೆ ನಮ್ಮ ಸಂಘಟನೆ ಮುಖಂಡರುಗಳು, ಜಿಲ್ಲೆಯ ಮತ್ತು ಅಲ್ಲಿನ ತಾಲೂಕಾ ಮುಖಂಡರುಗಳು ಸಂಬಂಧಪಟ್ಟ ಪೊಲೀಸರು ಏನ್ ಸರ್ ಈ ತರ ಘಟನೆ ಆಗ್ತಾ ಇದೆ, ಯಾಕೆ ಅವ್ರಿಗೆ ಅರೆಸ್ಟ್ ಮಾಡಿದಿಲ್ಲ ಏನು ಅಂತ ಹೇಳಿದ್ರ, ಇಲ್ಲ ನಾವು ಮಾಡ್ತಾ ಇದೇವ್ರಿ ಅಂತ ಹೇಳ್ತಾ ಇದಾರೆ. ಮಾಡ್ತಾ ಇದೇವ್ ಅಂದ್ರೆ ನಾಮಕೆ ವಾಸ್ತೆ ಒಂದು ಎಫ್ ಆರ್ ಹಾಕ್ಬಿಡೋದು ಅಷ್ಟೇ. ಎಫ್ ಆರ್ ಹಾಕ್ಬಿಟ್ರು ಅಂದ್ರೆ ನಮ್ಮ ಚಳವಳಿ ಬಿ ಮುಗೀತು, ಅವ್ರಿಗೆ ಬಂಧಿಸ್ಲಕ್ ಹೋಗಲ್ಲ. ಯಾಕಂತಂದ್ರೆ ಎಲ್ಲ ಬಿ ರಿಪೋರ್ಟ್ ಹಾಕಿದಾರೆ ಅಲ್ಲಿನ ಡಿ ಎಸ್ ಪಿ ಅವ್ರು ಬಂದ ನಂತರ ಎಲ್ಲಾ ಕೇಸಸ್ಗಳು ನಮ್ಗ ಖುಷಿ ಪಡಿಸೋ ಸಲುವಾಗಿ ಏನದ ಅಂದ್ರೆ ಮಾತ್ರ ಎಫ್ ಆರ್ ಹಾಕ್ತಾ ಇದಾರೆ ಅಷ್ಟೇ. ಅದು ನಾಮಕೆ ವಾಸ್ತೆ ಅಷ್ಟೇ, ಅವ್ರಿಗೆ ಬಂಧಿಸ್ಲಕ್ ಹೋಗ್ತಾ ಇಲ್ಲ. ಇವತ್ತೇನಾಗಿದೆ, ಬಹಳಷ್ಟು ಘಟನೆಗಳು ಈ ಸರ್ಕಾರಕ್ಕೆ ಬಿ ನಾಚಿಕೆ ಇಲ್ಲ, ಅದು ನಮ್ಗೆ ಕಾಣಿಸ್ತಾ ಇಲ್ಲ ಬಹುಶಃ. ಯಾಕಂತಂದ್ರೆ ಇವತ್ತು ಮಳಚಾಪುರ ಗ್ರಾಮದಲ್ಲಿ ಸರ್ಕಾರದ ಪ್ರೋಗ್ರಾಮ್ ಅದು, ನಮ್ದೇನು ಸಂಘಟನೆ ಕಾರ್ಯಕ್ರಮ ಯಾವುದೂ ಇದ್ದಿದ್ದಿಲ್ಲ ಅಲ್ಲಿ. ಏನು ಸಂವಿಧಾನ ಜಾಗೃತಿ ಕಾರ್ಯಕ್ರಮ ನಡೀತಾ ಸಂದರ್ಭದಲ್ಲಿ ಏನಾಯ್ತು ಅಲ್ಲಿ, ಇವೆಲ್ಲ ಆದ್ರೂ ಕೂಡ ಏನದ ಅಂದ್ರೆ ಸಂವಿಧಾನ ವಿರೋಧಿ ಕೆಲಸ ಮಾಡಿನವ್ರಿಗೆ ಬಿಟ್ಟು ನಾವು ನ್ಯಾಯಯುತ ಹೋರಾಟ ಮಾಡಕ್ ಬಂದ್ರೆ ನಮ್ಗೆ ಅಡೆತಡೆ ಮಾಡೋದು ಇವ್ರು. ನಮ್ಮನ್ನ ಈಗ ನಾವೀಗ ಹೋರಾಟ ಮಾಡಕ್ ಬಂದಾಗ ಬಹಳ ಕಷ್ಟಗಳು ಇವೆಲ್ಲ ಯಾಕೆ ಈಗ ಹಾಕಾಗ್ತಾ ಇದ್ದಾವ? ಇದಕ್ಕೆಲ್ಲ ಏನಿಲ್ಲ ಇನ್ಚಾರ್ಜ್ ಮಂತ್ರಿ ಇದೆಲ್ಲ ಇದು ನಮ್ಮ ನಮ್ಮ ಜನರಿಗೆ ನಮ್ಮ ಹೋರಾಟವನ್ನು ಹತ್ತಿಕ್ಲಕ್ಕೆ ಅಲ್ಲಿ ನಿರಂತರವಾಗಿ ದಬ್ಬಾಳಿಕೆ ಆಗ್ಲಕ್ಕ ಇದಕ್ಕೆಲ್ಲ ಏನದಂತಂದ್ರೆ ಯಾರು ಇನ್ಚಾರ್ಜ್ ಮಂತ್ರಿ ಆಗಿರ್ತಾರೋ ಇಲ್ಲಿನ ಉಸ್ತುವಾರಿ ಸಚಿವರು ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಒಂದೊಂದು ಘಟನೆಗಳು ಎಫ್ ಆರ್ ಆಗ್ಬೇಕಾದ್ರೂ ಕೂಡ ಆ ಮಂತ್ರಿ ಕೇಳಿ ಹಾಕ್ಬೇಕಂತ ಪೊಲೀಸರು. ನೋಡ್ರಿ ಇದು ಎಂತ ನಿಮ್ಮ ಠಾಣೆಗೆ ಬಂದ್ರ ಅಲ್ಲಿ ಅನ್ಯಾಯಕ್ಕೊಳಗಾಗಿನವ್ರಿಗೆ ಬಿ ಅಷ್ಟೇ ನೋಡ್ತೀರಿ ನೀವು. ಯಾರು ದಬ್ಬಾಳಿಕೆ ಮಾಡ್ತಾರ ಅವ್ರಿಗೆ ಕುರ್ಚಿ ಹಾಕಿ ಕೂಡಿಸ್ತಾ ಇದ್ರಿ ನೀವು. ಏನ್ ನೀವೆಲ್ಲ ನಮ್ ಗುಣ ಆಗಲ್ಲತ್ತೀರಿ? ಏನು ಸರ್ಕಾರ ಏನ್ ಬಿ ಅದ ಅಂದ್ರೆ ನೀವು ಏನ್ ಬಿ ಮಾಡೋರು ಇದ್ರಿ ನೀವು? ಆ ಜವಾಬ್ದಾರಿಲಿಂದ ಕೆಲಸ ಮಾಡ್ಬೇಕು ಆಕ್ಚುಲಿ. ಅಲ್ಲಿನ ಡಿ ಎಸ್ ಪಿ ಏನ್ ಹೇಳ್ತಾರ್ರಿ, ಗೌಡ್ಗಾಂವ್ ಏನದು ರಾಚಪ್ಪ ಗೌಡ್ಗಾಂವ್ ಅಂತ ಗ್ರಾಮದಲ್ಲಿ ನಡೆದಂತ ಘಟನೆ, ಆ ಅಮ್ಮ ಯಾರು ಕಲಾವತಿ ಅಂತ ಹೇಳಿ ಆಕಿನ ಹೊಲಕ್ಕ ಆಕಿ ಹೋಗ್ಯಾಳ ಹೊಲ್ದಾಗ ಕೆಲಸ ಮಾಡ್ಕೊಳಕ. ಆ ಪಕ್ಕದ ಹೊಲ್ದವ್ರು ಆ ಈಗ ಯುವಕರಂತವ್ರು ಏನ್ ಯುವಕರಾದ್ರ ಅವ್ರು ಏನಾದ್ರ ಗಲತ್ ಕೆಲಸ ಮಾಡಿದ್ರ ಅವ್ರ ಮ್ಯಾಗ ಎಫ್ ಆರ್ ಹಾಕಲ್ರಿ, ಬಂಧಿಸ್ಲಕ್ ಹೋಗಲ್ರಿ ನೀವು? ಏ ಅಲ್ರಿ ಅವ್ರ ಏಜ್ ಬರಲ್ರಿ, ಅವ್ರಿಗೆ ಹಿಡಿಲಕ್ ಹೋಗಲ್ಲ.
ಇವು ಇವು ಪೊಲೀಸರು ಹೇಳೋ ಆಟಗಳು ಇವರೆಲ್ಲ. ಅಲ್ಲ ಆದ ನಂತರ ಆ ಅಮ್ಮನ ಹೊಲದಾಗ ದನಗಳು ಬಿಟ್ಟಾವ. ದನಗಳು ಯಾಕೆ ಬಿಡ್ತಾ ಇದ್ರಪ್ಪ ನೀವು ಬಾರ್ ಬಾರ್ ಪಕ್ಕದ ಹೊಲ ಅಂದ್ರೆ ಸುಮಾರು ವರ್ಷಗಳಿಂದ ನಡೀತಾ ಇದ್ದಾವ ಅದು ಸಂಘರ್ಷ. ದನಗಳು ಯಾಕೆ ಬಿಟ್ಟಿರಪ್ಪ ಅಂತ ಕೇಳಕ್ ಹೋದ್ರೆ ಆ ಅಮ್ಮ ಹೆಂಗ್ ಹೊಡೆದವ್ರಿ, ಬಹುಶಃ ಆಕಿ ಸಾಯ ಅಂತ ಪರಿಸ್ಥಿತಿಯಲ್ಲಿ ಅಷ್ಟು ದಬ್ಬಳಿಕೆ ಮಾಡಿದ. ಅವತ್ತಿನ ದಿನ ಮಳೆ, ಆ ಮಳೆ ಇರಲ್ ಹೋದ್ರು ಏನದ ಅಂದ್ರೆ ಅಲ್ಲಿ ಅದು ಹೆಚ್ಚಿಗೆ ನೀರ್ ಮಳೆ ಬಿದ್ರು ಅನ್ನೋದು ಅಲ್ಲಿ ಕೆಸರು ಬಹಳಷ್ಟು ಆಗ್ತದ ಆ ಏರಿಯಾದಾಗ. ಅವತ್ತಿನ ದಿನ ಕೂಡ ಮಳೆ ಬಿದ್ದದ, ಆ ಅಮ್ಮ ಹಿಂಗಾಗ್ಯದ, ಆಕಿನ ಮುಖ ಸುಖ ನೋಡಕ್ಕಾಗಿಲ್ಲ, ಕೆಸರದಾಗ ಹೊಳಸಿ ಹೊಡೆದ್ರ ಕೊಡಬೇಕು. ಅಷ್ಟೆಲ್ಲ ಮಾಡಿದ ನಂತರ ಬಿ ಆ ಅಮ್ಮ ಯಾವುದೋ ಒಂದು ಪುಣ್ಯಾತ್ಮಲಿಂದ ಬಚಾವಾಗಿ ಮನೆಗೆ ಬಂದು ಸ್ನಾನ ಮಾಡ್ಕೊಂಡು ಹೋದ್ರ, ಸ್ನಾನ ಮಾಡ್ಕೊಂಡು ಎಮ್ ಎಲ್ ಸಿ ಆಸ್ಪತ್ರೆಗೆ ಹೋಗ್ತಾಳ, ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ. ಆಕಿ ಭಾಳಷ್ಟು ಪೆಟ್ಟು ತಿಂದಾಳ, ಪೊಲೀಸ್ ಸ್ಟೇಷನ್ ಆಕಿ ಪೊಲೀಸ್ ಸ್ಟೇಷನ್ ಬಿ ಗುಣ ಇಲ್ಲ. ಲಾಸ್ಟ್ ಆಸ್ಪತ್ರೆಗೆ ಹೋದಾಗ ಎಮ್ ಎಲ್ ಸಿ ಆದ ನಂತರ ಅಲ್ಲಿನ ಡಾಕ್ಟರ್ಗಳು ಹೆಚ್ಚಿನ ಚಿಕಿತ್ಸೆ ಸಲುವಾಗಿ ಬೀದರ್ ರೆಫರ್ ಮಾಡಿದಾರ. ಅಮ್ಮ ಆಸ್ಪತ್ರೆ ಬೀದರ್ದ ಒಳಗಡೆ ಇದ್ದಾಳ ಸದ್ದ. ಅವ ಡಿ ಎಸ್ ಪಿ ಏನ್ ಹೇಳ್ತಾನ ಪುನರಿ, ಭಾಲ್ಕಿ ಡಿ ಎಸ್ ಪಿ ಏನ್ ಹೇಳ್ತಾನಪ್ಪ ಅಂತಂದ್ರೆ, ನಾವು ಬೀದರ್ ಬರ್ತಾ ಇದೇವ್ರಿ, ಅಮ್ಮ ಎಲ್ಲಿದ್ದಾಳೆ ಯಾವ ಆಸ್ಪತ್ರೆದಲ್ಲಿ ಅಂತೇಳಿ. ಮೊನ್ನೆ ಅಮ್ಮ ಪೆಟ್ ತಿಂದ ಅಮ್ಮ ಎಲ್ಲಿ ಬಿದ್ದಾಳ ಅಂದ್ರೆ ನೀನು ಕೊನೆಯಲ್ಲ ಅಂದ್ರ ನೀ ಡ್ಯೂಟಿ ಯಾರ ರಕ್ಷಣೆ ಮಾಡತ್ತೀನಿ ಸದ್ದ ವರದಿ ಮೇಲ? ಆ ಭಾಲ್ಕಿದ ಪೆಟ್ ತಿಂದ್ರ ಆಸ್ಪತ್ರೆ ಒಳಗಡೆ ಬಂದ್ರ ಅಮ್ಮ ಎಲ್ಲಿದ್ದಾಳೆ ಹೇಳ್ರಿ ಅಂತ ಕಸಿ ಹೇಳ್ತಾ ಇದ್ದ. ಸರಿ ಅಮ್ಮ ಇದ್ದಾಳ, ಸರಿ ಅಮ್ಮನ ಇಲ್ಲ ಆಸ್ಪತ್ರೆ ಅಂತ ಹೇಳಿ ಬರ್ರಿ ಅಂತ ಕಸಿ ಹೇಳಿದ್ರ ಅವ ಬಂದ್ ಹೋಗಲ್ರಿ. ಲಾಸ್ಟ್ ಏನದ ಅಂದ್ರೆ, ಎಷ್ಟು ನಿಮಗೆ ಎಷ್ಟು ಫೋನ್ ಮಾಡ್ಬೇಕು, ನಿಮ್ ಫೋನ್ ಇದನ್ನೇ ಆಗಿಲ್ಲ, ಇನ್ಕಮಿಂಗ್ ತೋರ್ಸ್ಯದ ಅದು ತೋರ್ಸ್ಯದ ಅಂತ ಕಸಿ ಹೇಳಕ್ ಪ್ರಾರಂಭ ಮಾಡಿದ. ಆ ಭಾಲ್ಕಿ ಡಿ ಎಸ್ ಪಿ ಎಂತ ನಾಲ್ಕು ಅಂತ ಕೇಳ್ರಿ. ಸೊ ಇಂಥವೆಲ್ಲ ಮಾಡ್ತಾ ಇದ್ದಾನ ಅವನು. ಇದಕ್ಕೆಲ್ಲ ಏನಪ್ಪಾ ಅಂತ ಕಸಿ ಹೇಳಿದ್ರೆ, ನಿಜವಾಗ್ಲೂ ಹೇಳ್ತಾ ಇದ್ದೀವಿ, ಭಾಲ್ಕಿದಲ್ಲಿ ಪೊಲೀಸ್ ಇಲಾಖೆ ವೈಫಲ್ಯತೆ ಬಹಳಷ್ಟು ಆಗ್ತಾ ಇದೆ. ಈಗ ಎಸ್ ಪಿ ಸಾಬ್ರು ಹೊಸರು ಬಂದಾರ, ಹಿಂದಿನ ಎಸ್ ಪಿ ಸಾಬ್ರಿಗೆ ಫೋನ್ ಆಯ್ತು, ಈಗಿನ ಎಸ್ ಪಿ ಸಾಬ್ರಿಗೆ ಗುರ್ತಿಲ್ಲ. ಇಲ್ಲಿ ನಮ್ಮ ಹೆಚ್ಚುವರಿ ಅಡಿಷನಲ್ ಎಸ್ ಪಿ ಸಾಬ್ರು ಮಾಹಿತಿ ಕೊಡ್ಬೇಕು, ಅವ್ರಿಗೆ ಪೂರಾ ಕುನ ಇದೆ, ಎಲ್ಲಿ ಯಾವ ಊರು ಏನು ಯಾವ ಠಾಣ ಎಲ್ಲಿ ಹೆಂಗಿದ್ದಾರ ಎಂಥ ರೌಡಿಗಳು ಎಲ್ಲೆಲ್ಲಿ ಇದ್ದಾರ ಅನ್ನೋದೆಲ್ಲ ಗೊತ್ತಿದೆ. ಅದು ಇದ್ರೂ ಕೂಡ ಅವ್ರು ಏನು ಹೇಳಕ್ ಹೋಗ್ತಾ ಇಲ್ಲ. ಯಾಕೆ ಅವರು ಶೆಡ್ಯೂಲ್ ಕಾಸ್ಟ್, ಅವರು ಶೆಡ್ಯೂಲ್ ಕಾಸ್ಟ್, ಎಲ್ಲ ಶೆಡ್ಯೂಲ್ ಕಾಸ್ಟು, ಇವರೆಲ್ಲ ಶೆಡ್ಯೂಲ್ ಕಾಸ್ಟ್ ಇದ್ರ ಬಂದ ಕಸಿ ನಮ್ಯಾಗ ದಬ್ಬಳಿಕೆ ಮಾಡಿದ್ರು ಕೂಡ ಆ ಮೇಲಧಿಕ ಮೇಲ್ ಮೇಲ್ಜಾತಿಗೆ ಸೇರಿನವ್ರ ಮಾತುಗಳು ಕೇಳ್ಕೊಂಡು, ಸರ್ಕಾರದ ಮಾತುಗಳು ಕೇಳ್ಕೊಂಡು ಇವತ್ತು ನಮಗೇನೋ ಅನ್ಯಾಯ ಮಾಡಕ್ ಕೊಟ್ಟಿದ್ದಾರೆ ಗೆಳೆಯರೆ. ಇದು ಸರಿಯಾಗಿಲ್ಲ. ಇದು ನೀವು ಇಷ್ಟೇ ಇವ್ರೇನು ಒಂದು ಹೋರಾಟ ಮಾಡ್ತಾರಪ್ಪ, ಏನು ಹೋರಾಟ ಹೋರಾಟ ನಮ್ದು ಹಕ್ಕಿದೆ ನಮ್ಮ ಹೋರಾಟ. ಇವತ್ತು ನಾವು ನ್ಯಾಯಯುತ ಹೋರಾಟ ಮಾಡೋಕೆ ಹಿಂಗೆ ಹೋಗ್ರಿ ಈ ಕಡೆ ಹೋಗ್ರಿ, ನೀವು ಇಲ್ಲೇ ಇಲ್ಲ ಹೊರಗೆ ಬರಬೇಡ್ರಿ ಅಂತ. ಇದು ಏನಿದು ನೀವು ಇದು ಇದು ನಾವು ಇನ್ನು ಫಸ್ಟ್ ಬಾರ್ ನೋಡ್ತಾ ಇದ್ದೇವೆ ನೀವು ನೀವು ಹೇಳೋದು. ಆ ಯಾಕಿದು ವ್ಯವಸ್ಥೆ ಇದು? ಇಲ್ಲಿಗೆ ಬಂದ್ರು ಹೊರಗೆ ಕೊಡ್ಬೇಕ್ರಿ ಅಂತ. ಇವಾಗ ಎಲ್ರಿ ಇವಾಗ ಜಿಲ್ಲಾಧಿಕಾರಿ ಇಲ್ಲಿ ಇಲ್ಲಿ ಟೆಂಟ್ ಹಾಕೊಂಡು ಕೊಡ್ತಿದ್ರು ಸುಮಾರು ಜನ. ಆ ಇಲ್ಲಿ ಯಾಕೆ ಹಾಕೊಳಕ್ ಕೊಡ್ತಾ ಇಲ್ಲ ಅವ್ರು ಜಿಲ್ಲಾಧಿಕಾರಿಗಳು? ಇವಾಗ ನೂರಾರು ಗಾಡಿಗಳು ನಿಂದಿರ್ತಲ್ಲ, ಅವ್ರು ರೋಡಿನ ಮ್ಯಾಗೆ ನಿಂದಿರ್ಲತ್ತಾವಲ್ಲ.
ಟೆಂಟಿನ ರೌಂಡ್ ಒಳಗಡೆ ಕುಂತರು ಕೂಡ ಹಾಕ್ಸ್ಕೊಡಲ್ಲ ಇವ್ರು. ಏನು ವ್ಯವಸ್ಥೆ ಇವ್ರದ್ದು? ದಬ್ಬಾಳಿಕೆ ಮಾಡ್ತಾ ಇದ್ರು ನೀವು. ಆ್ಯಕ್ಚುಲಿ ಸರ್ಕಾರ ನಮ್ದಿಲ್ಲ. ಹಾಗಾಗಿ ಗೆಳೆಯರೆ, ಇವೆಲ್ಲ ಸರ್ಕಾರಗಳು ಏನು ಮಾಡ್ತಾವ ಅಂದ್ರೆ ನಮ್ಮ ಪರವಾಗಿರಲ್ಲ. ನಾವು ಚುನಾವಣೆ ಸಂದರ್ಭದಾಗ ಬಂದ ನಾವು ಕೂಡ ತಪ್ತಾ ಇದ್ದೀವಿ. ದಯಮಾಡಿ ಈ ಅವ ಏನಿದ್ದಾನಲ್ಲ ಡಿ ಎಸ್ ಪಿ, ಅವ ಇಲ್ಲಿಂದ ಹೋಗೋವರೆಗೂ, ಅವನ ಕರ್ಮ ಕೈಗೊಳ್ಳೋವರೆಗೂ ಏನದಂದ್ರೆ ಈ ನಮ್ಮ ಹೋರಾಟವನ್ನು ನಾವು ನಿರಂತರವಾಗಿ ಇಕ್ಬೇಕಾಗ್ತದೆ. ಇದು ಸಾಂಕೇತಿಕವಾಗಿ ನಾವು ಎಸ್ ಪಿ ಆಫೀಸ್ಗೆ ನಾವು ಹೋಗ್ಬೇಕಂತಿತ್ತು ನಮ್ಮದು. ಹಾಗಾಗಿ ನಾವು ಸುಮ್ಮನೆ ಇಲ್ಲ, ಈ ಪೊಲೀಸ್ ಇಲಾಖೆದವರು ತಪ್ಪು ಮಾಡತ್ತಾರ ಮತ್ತೆ ಅಲ್ಲಿ ಹೋದ್ರೆ ಅದನ್ನೇ ಆಗದಪ್ಪ ಅಂತ ಕಸಿ ಹೇಳಿ ನಾವು ಸರ್ಕಾರಕ್ಕನ್ನ ಮೇಲಧಿಕ ಮೇಲ್ ಸರ್ಕಾರಕ್ಕೆ ಏನದ ಅಂದ್ರೆ ಹೋಮ್ ಮಿನಿಸ್ಟರ್ ಅವರಿಗೆ ನಮ್ಮ ಮನವಿಯನ್ನ ಸಲ್ಲಿಸೋಣ, ಆಮೇಲೆ ಆಮೇಲೆ ಮುಂದೆ ಹೋರಾಟ ಕೇಳೋಣ ಅಂತ ಹೇಳಿ ಇವತ್ತಿನ ದಿನ ಸಾಂಕೇತಿಕವಾಗಿ ಏನು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಿಜವಾಗ್ಲೂ ಏನದ ಅಂದ್ರೆ ಅಮ್ಮ ಇವಾಗ ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾಳ, ಭಾಳಷ್ಟು ಆಕಿ ಸಾವು ಬದುಕಿನಲ್ಲಿ ಆಕಿ ಒದ್ದಾಡ್ತಾ ಇದ್ದಾಳ. ಆದ್ರೆ ಒಬ್ಬ ಪೊಲೀಸ್ ಭಾಲ್ಕಿ ಅಧಿಕಾರಿಗಳು ಭಾಲ್ಕಿ ಅಧಿಕಾರಿಗಳು ತಪ್ಪು ಮಾಡಿದಾರ ಅಂತ ಹೇಳಿ ನಾವು ಹೋಗಿ ಮನವಿ ಕೊಟ್ಟೆವು. ಆ ಅಧಿಕಾರಿಗಳು ತಪ್ಪು ಮಾಡ್ಯಾರಂದ್ರ ಮೇಲಧಿಕಾರಿಗಳು additional S P Bidar S P Sab ಹೋಗಿ ಏನಾಗಿದೆ ಏನಿಲ್ಲ ತಿಳ್ಕೊಬೇಕಲ್ಲ. ಅವರು ನಾವು ಕೊಟ್ಟಿನ ಕಾಂಪ್ಲೇಂಟ್ಸ್ ಸತ್ಯ ಅದನ್ನ ಸುಳ್ಳದನ್ನ ಅಂತೇಳಿ ಯಾರು ಕಂಡುಹಿಡಿಬೇಕ್ರಿ? ಇವತ್ತು ಏನಾಗಿದೆ ಅಂದ್ರೆ ಅವರು ಯುವಕರು ಹೊಡೆದಾರಂತ, ಇವತ್ತು ಅವ್ರು ಹೊಡೆದಾರ ಅಂತ ಕಸಿ ಹೇಳಿ ದುಡ್ಡು ಕೊಡೋ ಪ್ರಯತ್ನ ಮಾಡಿದ್ರು. ಐವತ್ತು ಸಾವಿರ ರೂಪಾಯಿ ಕೊಡಿಸ್ತೀವ್ರಿ ಅವ್ರ ಬಲ್ಲಿ. ಯಾಕೆ ಇಂಥ ಹಲ್ಕಟ್ಗಿರಿ ಕೆಲಸ ಯಾಕೆ ಮಾಡ್ತೀರಿ ನೀವು? ಆ ಈಟ್ ನೀಚ್ ಕೆಲಸ ನೀವೇ ಮಾಡಿದಾಗ ನಮ್ಮ ನ್ಯಾಯ ಹೆಂಗೆ ಕೊಡಿಸ್ಬೇಕು? ಯಾರು ಕೊಡಿಸ್ಬೇಕು ನ್ಯಾಯ ನಮ್ಗೆ? ಐವತ್ತು ಸಾವಿರ ತಗೋರಿ, ಲಕ್ಷ ತಗೋರಿ, ಲಾಸ್ಟ್ ಎರಡು ಸಲ ಎರಡು ಲಕ್ಷ ಕೂಡ ಏನದ ಅಂದ್ರೆ ಯಾರ ಬಲ್ಲ ಕೊಡಿಸ್ತಿದ್ರಿ ನೀವು? ಆ ಅಡಿ ಹಂದಿ ಬಲ್ಲ ಇಸ್ಕೊಡ್ತಿದ್ದೀರಾ ನೀವು? ಗೊತ್ತಾ ಡಿ ಎಸ್ ಪಿ ಏನ್ ಹೇಳ್ತಾನೆ ಅನ್ಕೋನಾರಿ, ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅಂದ್ರ, ಏ ಅದು ಹಂದಿಗೆ ಅರೆಸ್ಟ್ ಮಾಡಕ್ ಆಗ್ತದೆ ಏನ್ರಿ ಅಂತ. ಏ ಹಂದಿಗೆ ಯಾಕೆ ಅರೆಸ್ಟ್ ಮಾಡ್ತಪ್ಪ ನೀನು? ಯಾರು ಹೊಡೆದೋ ಅವ್ರಿಗೆ ಅರೆಸ್ಟ್ ಮಾಡಿ. ಇಂಥ ವ್ಯವಸ್ಥೆಯನ್ನ ಈ ಪೊಲೀಸ್ ಇಲಾಖೆ ಬಹಳ ವ್ಯವಸ್ಥಿತವಾಗಿ ಈ ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರೆ ಗೆಳೆಯರೆ. ಹಾಗಾಗಿ ಇನ್ನೂ ಬಹಳಷ್ಟು ಗೆಳೆಯರು ಮಾತಾಡಬೇಕಾಗಿದೆ. ಯಾಕಂತಂದ್ರೆ ಇನ್ನೂ ನಾವು ಇದು ಇದೇ ವಿಷಯದ ಮೇಲೆ ಏನದಂದ್ರೆ ನಾವು ಬೇರೆ ಬೇರೆ ಎಲ್ಲೋ ಜಿಲ್ಲೆದಲ್ಲಿ ಬೀದರ್ ಬಂದ್ ಕಾಲ್ ಕೊಟ್ಟಿದ್ದೇವೆ, ನಾವು ನೋಡಿದ್ದೀವಿ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಆದರೂ ಕೂಡ ನಾವು ಏನು ಮಾಡೋಕೆ ಆಗಲ್ಲ ಅಂತ ಪರಿಸ್ಥಿತಿಯಲ್ಲಿ ಇದ್ದೇವೆ ಗೆಳೆಯರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಹಳ ಇದು ಉಗ್ರವಾಗಿ ಹೋರಾಟ ನಾವು ತಾಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಈ ಅಮ್ಮ ಮಾರಣಾಂತಿಕ ಹಲ್ಲೆ ಕೂಡ ಈ ಕೇಸಲ್ಲಿ ಕೂಡ
ಆಯ್ತು ಜರ ಮೆಮೊರಂಡಮ್ ಕಾಪಿ
ಇಂಥವೆಲ್ಲ ಆಗ್ತಾ ಇದಾವೆ.
ಈ ಕೇಸಲ್ಲಿ ಕೂಡ ಸರ್.
ಒಂದ್ ನಿಮಿಷ. ಅಟ್ರಾಸಿಟಿ ಆಕ್ಟ್ ಅವ್ರು ಹೆಂಗ್ ಹಾಕ್ಲತ್ತಾರ? ಅಟ್ರಾಸಿಟಿ ಆಕ್ಟ್ ಮುಂದೆ ಆಬ್ಲಿಕ್ದಾಗ ಅಟ್ರಾಸಿಟಿ ಆಕ್ಟ್ ಆಬ್ಲಿಕ್ ಎ ಹಾಕ್ಲತ್ತಾರ ಸರ್ ಬ್ರಾಕೆಟ್ದಾಗ. ಅಟ್ರಾಸಿಟಿ ನಮಗೂ ಗೊತ್ತದ, ಆದ್ರೆ ಅವ್ರು ಹಾಕ್ಲತ್ತಾರ ಏನೋ ಅಟ್ರಾಸಿಟಿದಾಗೆ ಮತ್ತೆ ಅದ್ರಾಗ ಬಿ ರಿಪೋರ್ಟ್ ಹಾಕ್ತಕ್ಕಂಥ ವ್ಯವಸ್ಥೆ ನಮ್ ಕೆಲಸ ಮಾಡ್ತಾರೆ.
ಓದ್ಕೊಡಿ.
ಅಟ್ರಾಸಿಟಿ ಆದವ್ರು ಮತ್ತೆ ಮರುದಿನ ಬೇಲಾಗ ಉಡಿ ಹೊಂಟ್ರು ಸರ್ ಹೊರಗೆ. ಅದು ಹೆಂಗ್ ಅಟ್ರಾಸಿಟಿ ಆಗ್ಲತ್ತ?
ಕೊಡ್ರಿ, ಹಿಡ್ರಿ ಅಣ್ಣ, ಪೆಹ್ಲೆ ಹಿಡ್ರಿ. ನನಗೆ ಬಿ ಹಿಂಗೆ ಏನ್ ಹಾಕಿ ಪೋದ
ಅವರ ಮುಖಾಂತರ ನಾನು ವಿಷಯ ಮಾತ್ರ ಓದ್ತೀನಿ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಪೊಲೀಸ್ ಉಪಾಧೀಕ್ಷಕರ ಅ- ಅಧಿಕಾರ ದುರುಪಯೋಗಪಡಿಸಿಕೊಂಡು ದಲಿತರ ಮೇಲೆ ಆದ ದೌರ್ಜನ್ಯಗಳ ಎಲ್ಲಾ ಪೊಲೀಸ್ ಪ್ರಕರಣಗಳು ಮುಚ್ಚಿ ಹಾಕುತ್ತಿರುವ ಇವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಲು ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಇವತ್ತು ಮಾನ್ಯ ನಾವು ಆ, ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿ ಪತ್ರನ ಕೊಡ್ತಾ ಇದ್ದೀವಿ.
ಇದು ಹಿಡಿ ಜರ ಒಂದ್ ಎರಡು ನಿಮಿಷ ಕೊಡ ಜರ.
ಇದರ ತಕ್- ತಕ್ಕಂತೆ ಎಲ್ಲ ನಾವು ಹಿಂಬರಹ ಕೊಡಬೇಕು ಅಂತ ಹೇಳಿ ಕೂಡ ಇನ್ನು ಇದಕ್ಕೆ ತಕ್ಕಂತೆ ಮಾನ್ಯ ಜಿ ಪರಮೇಶ್ವರ್ ಸಾಹೇಬರು ಗೃಹ ಸಚಿವರಿಗೂ ಇದೆ ಸರ್. ಆಮೇಲೆ ಸನ್ಮಾನ್ಯ ಅಧ್ಯಕ್ಷರು ಮಾನವ ಹಕ್ಕುಗಳ ಆಯೋಗಕ್ಕೂ ಕೂಡ ಇದೆ. ಆಮೇಲೆ ಪಿ ನರೇಂದ್ರ ಸ್ವಾಮಿ ಮಾನ್ಯ ಅಧ್ಯಕ್ಷರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸದನ ಸಮಿತಿ ಕರ್ನಾಟಕ ಸವರಿ ಕೂಡ ಟೋಟಲ್ ನಾಲ್ಕು ಮನವಿ ಪತ್ರಗಳು ತಮ್ಮ ಮೂಲಕ ಕೊಡ್ತಾ ಇದ್ದೀವಿ ಸರ್. ಇವು ಸೂಕ್ತವಾಗಿ ಅವ್ರಿಗೆ ಕಳಿಸ್ಬೇಕಂತ ನಮ್ಮ ಮನವಿ ಇದೆ. ಬರ್ರಿ ಮುಲ್ಬಾಜಿ,
ಕೈ ಹಿಂದಕ್ಕೆ ಮಾಡ್ರಿ.
ಸರ್, ಕೈ ಹಿಂದ್ ತಗೋರಿ ಜರ, ಒಟ್ಟು ಮಾರ್ಗ ಮೊಬೈಲ್ ಹಿಡಿದ್ರ ಮತ್ಲಪಿಲ್ಲ.
ಬರ್ರಿ ಮುಲ್ಬಾಜಿ ಬಾ ಅಂಜಿ ಬರ್ರಿ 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 ಇಲ್ಲಿ ಒಳಗೆ ಬರ್ರಿ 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 ಸರ್.
ಸರ್ ಇಲ್ಲಿ ಬರ್ರಿ.
ಹಾಸ್ಪಿಟಲ್
ಕೈ ಹಿಂದರ.
ನಾವು ಆ ಟೈಮಿಗೆ ಇರ್ತೇವೆ, ಪಾಪ ನೀವು ಬಿಜಿ ಇರ್ತೀರಿ. ನಾವು ಮೂರು ಗಂಟೆ ನಾವು ಹಾಸ್ಪಿಟಲ್
ಎರಡೂವರೆ ಮೂರು ಗಂಟೆ.
ವರ್ಧನ ನಿಮ್ಗೆ ಕುಂದ್ರ.
ಯಾವ್ದಾದ್ರು ನಂಬರ್ ಅದ ಸರ್, ನಂಬರಿಗೆ ಫೋನ್ ಮಾಡಿ
ಎಸ್ ಪಿ ಸಾಹೇಬರು ಮೇಡಮ್ ಅವ್ರು ಹೋದ್ರ ಏನೋ ಸತ್ಯ ಸತ್ಯ
ಮಾಡ್ತಾರೆ ಸಾಹೇಬ್ರು, ಮಾಡ್ತಾರೆ ಕಳ್ಕಳಿದವ್ರು
ಆಯ್ತಮ್ಮ.
ಮಾಡ್ತಾರೆ.
ತಾವು ತಾವು ಇಷ್ಟು ಜನ ಬಂದು ಮೆಮೊರಂಡಮ್ ಅನ್ನು ಕೊಟ್ಟಿದ್ರೆ, ಒಂದು ಮಾನ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ, ಒಂದು ಅಧ್ಯಕ್ಷರು ಮಾನವ ಹಕ್ಕುಗಳ ಆಯೋಗ ವಿಧಾನಸೌಧ ಬೆಂಗಳೂರು ಅವರಿಗೆ, ಒಂದು ಸನ್ಮಾನ್ಯ ಗೃಹ ಸಚಿವರಿಗೆ, ಆಮೇಲೆ ಒಂದು ಮಾನ್ಯ ಅಧ್ಯಕ್ಷರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸದನ ಸಮಿತಿ ಕರ್ನಾಟಕ ಸರ್ಕಾರ ಶ್ರೀ ಪಿ ನರೇಂದ್ರ ಸ್ವಾಮಿ ಅವರಿಗೆ ಕೊಡಲಿಕ್ಕೆ ತಾವು ಮನವಿಯನ್ನು ಕೊಟ್ಟಿದ್ರಿ.
ಈಗ ಹೊಂಟ್ರ ಸಾಹೇಬ್ರು ಮೂರಕ್ಕೆ ಹೊಂಟ್ರ ಮತ್ತೆ ದವಾಖಾನೆ
ನಮ್ಮ ಜಿಲ್ಲಾಡಳಿತ ವತಿಯಿಂದ ಕಳಿಸಿ ತಮ್ಗೆ ಅದೇನು ಇದನ್ನು ವಾಪಸ್ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಅದನ್ನು ಬರುವಂಗೆ ಇನ್ನೊಂದು ಸರ್ತಿ ನಾನು ಇದನ್ನು ಮಾಡ್ತೀನಿ. ಬಟ್ ವಾಪಸ್ ಮೆಮೊರಂಡಮನ್ನು ಕೂಡ ಕಳಿಸ್ತೀನಿ. ಎರಡೂವರೆ ಮೂರು ಗಂಟೆಗೆ ನಾನು ಬರ್ತೀನಿ.
ಹಾಸ್ಪಿಟಲ್ ಇರ್ತೀವಿ sir. Thank you sir.